ಏನ್ ಕೆಲಸ? ಎಲ್ಲಿ ಡ್ರೈನೇಜ್ ಎಲ್ಲಿ ಮಾಡಿದ್ದೀರಾ? ರೀಸೆಂಟ್ ಆಗಿ ಹಿಂದೆ ಏನ್ ಮಾಡಿದ್ದೀರಾ? ಡ್ರೈನ್ ಎಲ್ಲಿ ಮಾಡಿದ್ದೀರಾ? ಏಯ್, ನೀನ್ ಈ ತರ ಎಲ್ಲ ನೀನ್ ಹೇಳಿದ್ರೆ ನಾನು ಅದನ್ನೆಲ್ಲ ಒಪ್ಕೊಳ್ಳೋಕ್ ರೆಡಿ ಇಲ್ಲ. ಕೆಲಸ ಆಗಿದ್ಯಾ ಆಗಿಲ್ವಾ? ಮತ್ತೆ ಹಿಂದಕ್ಕೆ ಹೋಗ್ತೀಯಾ 2 ವರ್ಷ ಹಿಂದೆ ಅಂದ್ಬಿಟ್ಟು. ಪ್ರತಿ ವರ್ಷ NREG ಕೆಲಸ ಎಲ್ಲಿ ಮಾಡ್ತೀರಾ? ಇರೋದೇ 3 ಬ್ಲಾಕ್. ಈಗ 4 ವರ್ಷನೂ ಮಾಡ್ಲಿಲ್ಲ, ಈಗ ಎಲ್ಲಿ ಮಾಡ್ಬಿಡ್ತೀರಾ ಸಡನ್ ಆಗಿ 5-6 ತಿಂಗಳಲ್ಲಿ? ಡ್ರೈನ್ ನನಗೆ ಗೊತ್ತಿಲ್ಲ. ನೆಕ್ಸ್ಟ್ ನಾನು ಇಲ್ಲಿ ಪಾರಂಡಹಳ್ಳಿ ಮೀಟಿಂಗ್ ಬರೋ ಅಷ್ಟ್ರಲ್ಲಿ 4 ವರ್ಷದಲ್ಲಿ ಪ್ರೋಗ್ರೆಸ್ ರಿಪೋರ್ಟ್ ಬೇಕು. ಪ್ರತಿ ವರ್ಷ ಎಲ್ಲಿ ನೀವು ಕಾಲುವೆಗಳು ಮಾಡಿದ್ದೀರಾ, ಕಾಲುವೆ ಏನು ಕೆಲಸ ಮಾಡಿದ್ದೀರಾ, ರೋಡ್ಸು ಮನೆಗಳ ಹತ್ರ ಸಿಮೆಂಟ್ ರೋಡ್ ಎಲ್ಲ ಹಾಕಿದ್ದೀರಾ, ಕಾಲುವೆಗಳ ಮೇಲೆ ಸ್ಲ್ಯಾಬ್ಸ್ ಎಲ್ಲ ಹಾಕಿದ್ದೀರಾ, ಏನು ವರ್ಕ್ ಮಾಡಿದ್ದೀರಾ, ಪ್ರತಿ ವರ್ಷ ಏನು ಕೆಲಸ ಮಾಡಿದ್ದೀರಾ, ಎಷ್ಟು ವ್ಯಾಲ್ಯೂ ಕೆಲಸ ಮಾಡಿದ್ದೀರಾ NREG ನಂಗೆ ಬೇಕು, ಪ್ಲ್ಯಾನು ಬೇಕು, ಎಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ದೀರಾ, ಯಾವ ಮೆಂಬರ್ ಪ್ರಪೋಸಲ್ ಕೊಟ್ಟಿರೋದು, ಎಲ್ಲ ಮಾಹಿತಿನೂ ನಂಗೆ ಬೇಕು. ನನಗೆ ಬಂದು ಎಲ್ಲಿದ್ರು ಅಪ್ಡೇಟ್ ಮಾಡಿ. ಆಯ್ತಪ್ಪ, ಮೀಟಿಂಗ್ ಹೇಳಿದಾಗ ನಿಮ್ಮ ಡ್ಯೂಟಿ, ನೀವು ಗೊತ್ತಿಲ್ಲದೆ ಇರೋ ಜಾಗದಲ್ಲಿ ಕಂಪ್ಲೇಂಟ್ ಕೊಟ್ಟು ಎಕ್ಸ್ಪೆಕ್ಟ್ ಮಾಡೋದಲ್ಲ. ಇಷ್ಟು ಜನ ಮೆಂಬರ್ಸ್ ಗೆದ್ದಿದ್ದಾರೆ, ನೀವು ಒಂದು ಜಾಗದಲ್ಲಿ ಕೆಲಸ ಆಗಿಲ್ಲ ಅಂದರೆ ಇವ್ರು 10 ಜನ ಮತ್ತು ವಿಲೇಜಲ್ಲಿ 6 ವಿಲೇಜ್ ಇರುತ್ತೆ. ಎಲ್ಲಿ ಇದಿದೆ, ಯಾವುದು ನಮಗೆ ಅಡಂಪಲ್ಲಿ ಇದೆ, ಅನಂತರಾಮಪುರ ಇದೆ, ಬೀರ್ನಕುಪ್ಪ, ನಾಚಾಂಡ್ರಳ್ಳಿ, ಇವೆಲ್ಲ ಈ ಎಲ್ಲ ವಿಲೇಜಸಲ್ಲೂ ಏನೂ ಕೆಲಸ ಮಾಡೋಕ್ಕಾಗಲ್ಲ. ಅರ್ಥ ಮಾಡ್ಕೊಳ್ಳಿ. ಏನು ಲೈಟ್ ಸರ್ವಿಸಸ್ ತಗೊಳ್ಳಿ, ಕಾಲುವೆಗಳು ಕ್ಲೀನ್ ಮಾಡ್ಕೊಳ್ಳಿ, ನೀರು ಕೊಡಲಿ. ಇವ್ರದ್ದು ಕೆಲಸನೇ 4 ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್. ಅವಕಾಶ ಆದಾಗ ಈ ಥರ ಸಿಮೆಂಟ್ ರೋಡ್ ಹಾಕೋದಿರುತ್ತೆ ಮನೆ ಮುಂದೆ. ಅದು ಬಿಟ್ಟರೆ ಕುಡಿಯೋ ನೀರು ಕೊಡಬೇಕು, ಅದಕ್ಕೇನು ದುಡ್ಡು ಖರ್ಚಾಗಲ್ಲ, ಇರೋ ಬೋರ್ವೆಲ್ಲಿಂದ ನೀರು ಕೊಡಬೇಕಾಗುತ್ತೆ. ಅರ್ಥ ಆಯ್ತಾ? ಕಾಲುವೆ ಒಂದು ಕ್ಲೀನ್ ಮಾಡೋದು ಕರೆಕ್ಟಾಗಿ, ತುಂಬ ಹಾಳಾಗಿದ್ರೆ ಹೊಸ ಕಾಲುವೆ ಮಾಡಬೇಕಾಗುತ್ತೆ. ಎರಡೇ ಇವ್ರ ಕೆಲಸ ಮೇಯ್ನ್ ಆಗಿರೋದು. ಎಷ್ಟು ತಗೊಂಡಿದ್ದಾರೆ, ಎಷ್ಟು ಪ್ರಪೋಸಲ್ಸ್ ತಗೊಂಡಿದ್ದಾರೆ, ಅದು ಇಂಪ್ಲಿಮೆಂಟ್ ಆಗಿದೆಯಾ ಇಲ್ವಾ, ಯಾಕಾಗಿಲ್ಲ, ಇವೇ ನೀವು ನೋಡ್ಕೊಬೇಕಾಗಿರೋದು. ಯಾರೋ ಹೇಳ್ತಾರೆ ಅಂತ ಅದನ್ನ ನಂಬೋದಲ್ಲ. ನೋಡಿ, ಇವರೆಲ್ಲ ನಿಮ್ಮ ಮೆಂಬರ್ಸು, ಈ ಹೆಣ್ಮಗು ಮೆಂಬರು, ಆ ಹೆಣ್ಮಗು ಮೆಂಬರು, ಇಲ್ಲಿ ಒಬ್ರು ಯಾರು RK ಅವರು, ಇಲ್ಲಿ ಈ ಬ್ಲಾಕಿಗೆ ಬಂದ್ರೆ ಇವ್ರು ಯಾವಾಗ್ಲೂ ಫೋನ್ಗೆ ಆಕ್ಸೆಸ್ ಇರ್ತಾರೆ, ನೀರಿದ್ದು ಕೊಡ್ತಾರೆ, ಕ್ಲೀನಿಂಗ್ ಮಾಡಿಸ್ತಾರೆ ಅಂತ ಹೇಳ್ತಾರೆ. ಆ ಥರ ಕೆಲಸ ತಗೊಳ್ಳಿ. ಗೆಲ್ಸೋರು ಹಂಗೆ ಮಾಡಿ. ನೀವು ಯಾರನ್ನ ಗೆಲ್ಸ್ತೀರಾ ಅಂಥವ್ರನ್ನೇ, ಹೈ ಇನ್ಫ್ಲೂಯೆನ್ಸ್ ಅವ್ರನ್ನ ಗೆಲ್ಸ್ಬೇಡಿ. ಜಾಸ್ತಿ ದುಡ್ಡಿರೋರು ಹೋಗಿ ಅಲ್ಲಿರ್ತೀವಿ ಇಲ್ಲಿರ್ತೀವಿ, ಬೆಳಗ್ಗೆ ಇದ್ರೆ ನಿಮ್ಮ ಹತ್ರ ಇರಬೇಕು, ಒಂದಿನ ಅಲ್ಲ ಇನ್ನೊಂದು ದಿನ ಆದರೂ ಇರಬೇಕು. ಒಂದಿನ ಸಿಕ್ಲಿಲ್ಲ ಅಂದ್ರೆ ಇನ್ನೊಂದು ದಿನ ಏರಿಯಾಗೆ ಸಿಗ್ಬೇಕು. ಇದೀನಿ ನಾನು, ಇದೀನಿ, ನನ್ಗೆಲ್ಲ ರೆಸ್ಪಾನ್ಸಿಬಿಲಿಟೀಸ್ ಇದೆ, ಮಾಡ್ತೀನಿ ಅನ್ನೋವಂಥವ್ರನ್ನ ನೀವು ಗೆಲ್ಸೋದು ನೀವೇ, ತಿರ್ಗೋಗಿ ದೂರ ಕೊರೋದು ನೀವೇ, ಪಂಚಾಯತಿ ಗೌರವ ಹಾಳು, ಎಲ್ಲಂದ್ರೆ ಅಲ್ಲಿ ಬ್ಲ್ಯಾಕ್ ಸ್ಪಾಟ್, ಕಸ.
ಕಸ ತೆಗೆಯೋರು ಬೇಕು, ಕೆಲಸ ತಗೊಳ್ಳೋರು ಬೇಕು. ಅಂತ ಮೆಂಬರ್ಸ್ನ ಗೆಲ್ಸಿ ಯೋಚನೆ ಮಾಡಿ. ನಾನು ನೀವು ದೂರು ಕೊಟ್ಟಿರೋ ತಪ್ಪು ಸರಿ ಅದ್ರ ಬಗ್ಗೆ ಹೇಳ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಅವ್ರ ಹತ್ರನೂ ಕೆಲಸ ತಗೋಬೇಕು. ಅವರು ವೆಲ್ ಎಜುಕೇಟೆಡ್ ಇರ್ತಾರೆ. ಅವ್ರ ಜೊತೆ ಆ ಸಿಸ್ಟಮ್ ಜೊತೆ ಯಾರು ಮೆಂಬರ್ನ ಗೆಲ್ಸಿರ್ತಾರೆ ಅವ್ರ ಜೊತೆ ಅವ್ರು ಯಾವಾಗಲೂ ಕೆಲಸ ಮಾಡಬೇಕು. ಆಫೀಸಲ್ಲಿ ಕೂತ್ಕೊಳ್ಳೋ ಯಾವ ಕೆಲಸನೂ ಇರಲ್ಲ, ಅರ್ಧ ಗಂಟೆನೇ ಆಫೀಸಲ್ಲಿ ಕೆಲಸ ಇರುತ್ತೆ, ಮಿಕ್ಕಿದ 5 ದಿನ ಓಡಾಡ್ಬೇಕು ಫೀಲ್ಡಲ್ಲಿ. ಆ ಥರ ಕೆಲಸ ತಗೋಬೇಕು. ಯಾರಿಗೂ ಅಷ್ಟು ಹತ್ರ ಪಂಚಾಯತಿ ಆಫೀಸ್ ಇಲ್ಲ, ಪಾರಂಡಹಳ್ಳಿಯಲ್ಲಿ ಇದೆ, ಉಪಯೋಗ ಆಗ್ತಾ ಇಲ್ಲ ಅಷ್ಟೆ. ಏನು ಹೇಳ್ತಾರೆ ಆಮೇಲೆ ಈ ಇವ್ರದ್ದು ತಗೊಳ್ಳಿ, ರಾಪೆದಮ್ಮ ಈ ಅಮ್ಮ ಏನು ಹೇಳ್ತಾ ಇಲ್ಲ, ಎಕ್ಸ್ಪ್ರೆಷನ್ ಅಲ್ಲೇ ಅವ್ರಿಗೆ ಖುಷಿ ಇದೆ, ನೀರು ಸಿಕ್ಕಿರೋ ಅಂಥದ್ದು.
ಅಣ್ಣ చెప్పనా ఇప్పుడు బోర్ వేసిండారు మేడము.
ನೀರು ಸಿಕ್ಕಿದೆ. ಆ ಅಮ್ಮನೇ ಬಂದಿದ್ದಾರೆ, ಏತೂರವ್ರು ಇವರು. ಯಾವಾಗೂ ಊರಲ್ಲಿ ನಾನು ನೋಡ್ತಾ ಇದ್ದೆ ಇವ್ರನ್ನ ಕೇಳಿ.
ಕೇತೂರಿಮ್ಮ ಹನುಮಕ್ಕ.
ಏನ್ ಪೇರು? ಹನ್ಮಕ್ಕ. ಖುಷಿನಾ?
ಖುಷಿನಮ್ಮ.
కొడుకుండాడా?
ఉండాడు అజయమ్మ.
ఏదో పంట పండుతారా?
పెట్టాలి నీళ్ళు పైపులు వేసి.
ఇచ్చినారా ಅಂತ
ఇచ్చిండవు కొల్లి, నువ్వే ఇచ్చిండవమ్మా.
ಸರ್ಕಾರ.
అన్నా చెప్పండి, ಯಾವ ಊರಣ್ಣ?
ನಾನು ಪೋತ್ರಾಜನಹಳ್ಳಿ
ಯಾವ ಊರಣ್ಣ? ಯಾವ ಊರಣ್ಣ?
వాళ్ళని
ವೆಂಕಟಪ್ಪ ಅಂತ.
ಹಾಂ,
వాళ్ళకంత పండ్ಲಿ ఏ కట్టు వాళ్ళకంత బోరు అయింది.
ನಾವು ಸುಮಾರು ಒಂದು 20 ವರ್ಷದಿಂದ ಮೆಂಬರ್గా ಇದ್ದೀನಿ ನಾನು.
నువ్వు ఈ వాళ్ళకి నువ్వు మంచిది అని.
ನಾವು ಬೇರೆಯವರು ಯಾರ್ಯಾರು ಬಂದು ನಿನ್ಗೆ ಬೋರ್ ಹಾಕ್ಸಿ ಬೋರ್ ಹಾಕ್ಸಿದ್ರೆ ನಾನು ನಂಗೆ ಬೇಡ, MLA ಬಂದರೆ ಅವ್ರು ನಾ ಪಾರ್ಟಿ ನಿಂಕನೇ ನಾನು ನೀರು ಹಾಕಬೇಕು, ಬೋರ್ ಬರಬೇಕು, ನಾನು ಹಾಕ್ಸ್ಕೊಂಡಿಲ್ಲ. MLA ಬಂದರೆ ಆಯ್ತು ಹಾಕ್ಲಿ, ನಾನು ಬೆಳೆ ಇರ್ತೀನಿ ಅನ್ನೋವರೆಗೂ ನನಗೆ ಬೇಕಾಗಿಲ್ಲ ಅಂತ ನಾನು ಕ್ಯಾನ್ಸಲ್ ಮಾಡಿಬಿಟ್ಟು MLA ಅವ್ರು ಹಾಕ್ಬಿಟ್ಟು ನೀರು ಫುಲ್ಗೆ ಸಿಕ್ಕಿದೆ, ಚೆನ್ನಾಗೈತೆ, ಖುಷಿಯಾಗಿದೆ.
ಖುಷಿಯಾಗಿದೆಯಾ?
ಅಂಬೇಡ್ಕರ್ ಅಭಿವೃದ್ಧಿ ಕೊಟ್ಟಿದ್ದೀವಿ. 9 ಜನಕ್ಕೆ ಅಂಬೇಡ್ಕರ್ ಕೊಟ್ಟಿದ್ದೀವಿ. ಒಂದು ಆದಿಜಾಂಬ
ಗಂಗಾ ಕಲ್ಯಾಣ ಯೋಜನೆ ಇದು.
ಗಂಗಾ ಕಲ್ಯಾಣ
ಸೊ ಘಟಕ ವೆಚ್ಚ 4,75,000 ಇರುತ್ತೆ, 75,000 ಇರುತ್ತೆ.
75,000.
ಸೊ ಅವರಿಗೆ ಡ್ರಿಲ್ಲಿಂಗ್ ಏನಾಗಿರುತ್ತೆ ಅದನ್ನ ಮತ್ತು ಈ ಬೆಸ್ಕಾಮ್ ಚಾರ್ಜಸ್ನ ಹೊರತುಪಡಿಸಿ ಇನ್ನು ಮಿಕ್ಕಿದ್ದೇನು ಅಮೌಂಟ್ ಇದೆ ಅದಕ್ಕೆ ಪಂಪು ಮೋಟ್ರ್ ವಿತರಣೆ ಮಾಡಿದ್ದೀವಿ. ಸೊ ಬೋವಿ ಕಾರ್ಪೊರೇಷನ್ದು ಒಂದಿದೆ, ಆದಿಜಾಂಬವ ಕಾರ್ಪೊರೇಷನ್ ಒಂದಿದೆ, ಅಂಬೇಡ್ಕರ್ ಕಾರ್ಪೊರೇಷನ್ 9, ಟೋಟಲ್ 11 ಇವತ್ತು ಮಾನ್ಯ ಶಾಸಕರಿಂದ ವಿತರಣೆ ಮಾಡಿದ್ದೀವಿ.
ನಿಮ್ಮ ನಿಗಮದಿಂದ ಬರೆಸ್ತೀವಿ. ನೀವು ಹೇಳಿ, ರೈತರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಒಂದು ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಬಹಳ ವರ್ಷಗಳಿಂದ ರೈತ ಅರ್ಜಿ ಹಾಕ್ಕೊಂಡು ಹೊಲ್ದಾಡ್ತಾ ಇರ್ತಾನೆ. ಬಹಳ ವರ್ಷಗಳ ಕಾಲ ಅವ್ನ ಚಪ್ಪಲಿ ಅಂತೂ ಅದು ಎಷ್ಟು ಸತಿ ಸೌದೋಗಿರುತ್ತೋ ಗೊತ್ತಿಲ್ಲ. ಅವರಿಗೆ ಸ್ವಂತ ಖರ್ಚಿನಲ್ಲಿ ಬೋರ್ವೆಲ್ನ ಕೊರೆಸ್ಕೊಳ್ಳೋದಕ್ಕೆ ದೇವರು ಅವ್ರಿಗೆ ಶಕ್ತಿ ಕೊಟ್ಟಿರಲ್ಲ. 2 ಎಕರೆ ಮೇಲ್ಪಟ್ಟಿರುವಂಥ ರೈತ ಶಕ್ತಿ ಇಲ್ಲದೆ ಇದ್ದಾಗ ತನ್ನ ಸ್ವಂತ ದುಡಿಮೆಯಲ್ಲಿ ಖರ್ಚು ಬೋರ್ವೆಲ್ನ ಕೊರ್ಸೋದಕ್ಕೆ ಸ್ವಂತ ಖರ್ಚಿನಲ್ಲಿ ಕೊರ್ಸೋದಕ್ಕೆ ಶಕ್ತಿ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಈ ಥರ ಯೋಜನೆಯ ಫಲವನ್ನು ಪಡಿಬೇಕು ಅಂತಂದ್ಬಿಟ್ಟು ಅರ್ಜಿ ಹಾಕ್ಕೊಂಡಿರ್ತಾರೆ. ಒಂದೊಂದು ಸತಿ 5 ಸತಿ 6 ಸತಿ ಜಾಸ್ತಿ ಸತಿನೇ ಹಾಕ್ಕೊಂಡು ಬಂದಿರ್ತಾರೆ, ಅವಕಾಶ ಸಿಕ್ಕಿರಲ್ಲ. 100 ಜನ ಅರ್ಜಿ ಹಾಕ್ಕೊಂಡಾಗ 10 ಜನಕ್ಕೆ ಅವಕಾಶ ಸಿಗುತ್ತೆ. 50 ಜನದ ಮೇಲ್ಪಟ್ಟೆನೇ ಎಲ್ಲ ಅರ್ಜಿ ಇರುತ್ತೆ ಒಂದೊಂದು ಕ್ಷೇತ್ರದಲ್ಲಿ.
140.
ಅಂಬೇಡ್ಕರ್ದಿದೆ, ಆದಿಜಾಂಬವ ಇದೆ, ಬೋವಿ ಅಭಿವೃದ್ಧಿ ನಿಗಮ ಇದೆ. ಇವೆಲ್ಲ ಇದ್ರೂ ಕೂಡ ಟಾರ್ಗೆಟ್ಸ್ ಭಾಳ ಕಡಿಮೆನೂ ಕೊಡೋದ್ರಿಂದ ಸರ್ಕಾರದಿಂದ ಕಾಂಪಿಟೇಷನ್ ಜಾಸ್ತಿ ಆಗೋಗಿರುತ್ತೆ. ನಾವು ಅದರಲ್ಲಿ ಯಾರು ವಯಸ್ಸಾಗಿದ್ದಾರೆ, ಯಾರಿಗೆ ಶಕ್ತಿನೇ ಇಲ್ಲ, ಅವರಿಗೆ ಆರ್ಥಿಕ ಪರಿಸ್ಥಿತಿ ನೋಡಿಕೊಂಡು ಅವರಿಗೆ ನಮ್ಮ ಕೋಟಾಲ್ಲಿ, MLA ಕೋಟಾಲ್ಲಿ ಆಯ್ಕೆ ಮಾಡಿರ್ತೀವಿ. ಪ್ರತಿ ವರ್ಷ ಒಂದು 45 ಬೋರ್ವೆಲ್ಸ್ನ ಕೊರ್ಸೋದಕ್ಕೆ ಅವಕಾಶ ಇರುತ್ತೆ. ಎಲ್ಲ ನಿಗಮ ಮಂಡಳಿಯಿಂದನೂ ಸೇರಿ, ಅಂಬೇಡ್ಕರ್ ನಿಗಮ ಮಂಡಳಿ, ಆದಿಜಾಂಬವ ನಿಗಮ ಮಂಡಳಿ, ಬೋವಿ ನಿಗಮ ಮಂಡಳಿ ಎಲ್ಲ ಸರಾಸರಿ ಸೇರಿ ಆಮೇಲೆ 45ರಿಂದ 60, ಅಂದರೆ
ವರ್ಷದಲ್ಲಿ 45
ಅಷ್ಟು ಬರುತ್ತೆ.
ಹಿಂದುಳಿದ ವರ್ಗಗಳದ್ದು ಸೇರಿದಾಗ 60 ಕೊರಿಸ್ಲಿಕ್ಕೆ ಆಗ್ತಿತ್ತು. ಹಿಂದೆ ಎಲ್ಲ 100 ಬೋರ್ವೆಲ್ ಕೊರೆಸಿರೋದು ಕೂಡ ಇದೆ. ಹಿಂದೆ ಎಲ್ಲ ತುಂಬ ಬೋರ್ವೆಲ್ಸ್ ಕೊರ್ಸೋಕೆ ಅವಕಾಶ ಆಗ್ತಾ ಇದೆ. ಬಟ್ ಈಗ ಇತ್ತೀಚೆಗೆ ಏನಂದರೆ, ಎಲ್ಲೆಲ್ಲಿ ನಾವು ಬೋರ್ವೆಲ್ ಕೊರೆದಿದ್ದೀವಿ ಅಲ್ಲಿ ಎಲ್ಲ ರೈತರಿಗೆ ನೀರು ಸಿಕ್ಕಿದೆ. ಅದು ಒಂದು ನನಗೆ ತುಂಬ ಖುಷಿ ಆಗ್ತಾ ಇರೋದು. ಹಿಂದೆ ಏನು ಮಾಡ್ತಾ ಇದ್ರು, ಬೋರ್ವೆಲ್ ಕೊರೆದು ಆದಮೇಲೆ 2 ವರ್ಷಕ್ಕೆ 1 ವರ್ಷಕ್ಕೆ ಟೆಂಡರ್ ಕರೀತಾ ಇದ್ರು, 1.5 ವರ್ಷಕ್ಕೆ ಪಂಪು ಮೋಟ್ರು ಕೊಡ್ತಾ ಇದ್ರು. ಬೋರ್ ಕೊರೆದು ಒಂದು ತಿಂಗಳಲ್ಲಿ 45 ದಿನದಲ್ಲಿ ಕಂಪ್ಲೀಟ್ ಒಂದು ಯೂನಿಟ್, ಒಂದು ಘಟಕಕ್ಕೆ 4,75,000 ಸರ್ಕಾರ ಇವರಿಗೆ DBT ಮುಖಾಂತರ ಹಣ ವರ್ಗಾವಣೆ ಮಾಡ್ತಾರೆ. ಒಂದು ಯೂನಿಟ್, ಒಂದು ಬೋರ್ವೆಲ್ಗೆ, ಒಂದು ಘಟಕಕ್ಕೆ.
ಒಂದು ಘಟಕ
ಆ ಬೋರ್ವೆಲ್ಲು ಎಷ್ಟು ಆಳ ಹೋಗುತ್ತೆ ಅದನ್ನ ನೋಡಿಕೊಂಡು ಮಿಕ್ಕಿದ ದುಡ್ಡಿಗೆ ಅವರು ಕೇಬಲ್ಲು, ಪಂಪು, ಮೋಟ್ರು ಅದನ್ನ ಕಾಂಪನ್ಸೇಟ್ ಮಾಡ್ತಾರೆ.
ಪಂಪ್.
ಮೇಲೇನೆ ನೀರು ಸಿಕ್ಕಿದ್ರೆ ಅವ್ರಿಗೆ ಪೈಪ್ಸ್ ಜಾಸ್ತಿ ಸಿಕ್ಕತ್ತೆ, ಇದು ಕೇಬಲ್ಲು ಇವೆಲ್ಲ ಸಿಗುತ್ತೆ.
ಜಾಸ್ತಿ ಸಿಗುತ್ತೆ.
ಸ್ವಲ್ಪ ಆಳ 1000 ಫೀಟ್, 1100 ಫೀಟ್ ಆ ಥರ ಎಲ್ಲ ಹೋದಾಗ ಸ್ವಲ್ಪ ಮೆಟೀರಿಯಲ್ ಕಡಿಮೆ ಸಿಗುತ್ತೆ. ಆದರೂ ನಮ್ಮ ರೈತರು ನೀರು ಸಿಕ್ಕಿರೋದ್ರಿಂದ ಭಾಳ ಖುಷಿ ಇದ್ದಾರೆ. ಬದುಕು ನಮ್ಗೊಂದು ಬದುಕು ಸಿಕ್ತಲ್ಲ. ಯಾವುದೇ ಒಬ್ಬ ರೈತರಿಗೆ ಒಂದು 5 ಲಕ್ಷದಷ್ಟು ಅದು ವರ್ತು. ಒಂದು ಬೋರ್ವೆಲ್ ಕೊರೆಸ್ಬೇಕಂದ್ರೆ ಯಾರಿಗೇ ಆಗಲಿ 5 ಲಕ್ಷ ಖರ್ಚು ಬಂದೇ ಬರುತ್ತೆ. ಬೋರು ಕೊರೆದು ಪಂಪು, ಮೋಟ್ರು, ಕೇಬಲ್ಲು ಮತ್ತು ಎಲೆಕ್ಟ್ರಿಕ್ ಕನೆಕ್ಷನ್ಸು, ಸರ್ವೀಸಸ್ಸು ಎಲ್ಲನೂ, ಬೆಸ್ಕಾಮ್ ಸರ್ವೀಸಸ್ ಎಲ್ಲ ಸೇರೋ ಅಷ್ಟರಲ್ಲಿ.
ಕನೆಕ್ಷನ್ಸ್, ಬೆಸ್ಕಾಮ್ಸ್.